ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನು ನೋಡೋಣ. ಮೊದಲಿಗೆ ಸೋಮೇಶ್ವರಿ ಅವರು ವಿಜಯನಗರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಎರಡು ಒಂದು ಎರಡು ಸಾವಿರದ ಒಂಬತ್ತು, ಸಮಯ ಮೂರು ಮೂವತ್ತು ಮಧ್ಯಾಹ್ನ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಸೋಮೇಶ್ವರಿಯವರ ಪ್ರಶ್ನೆ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ ಅಲ್ವಾ? ಜಾತಕವನ್ನು ನೋಡೋಣ. ವಿದ್ಯಾಸ್ಥಾನದ ಅಧಿಪತಿ ಹೇಗಿದ್ದಾನೆ? ವಿದ್ಯೆಯನ್ನು ಕೆಲವರಿಗೆ ತುಂಬ ಶ್ರಮ ತಗೊಂಡ್ರೂ ತಲೆಗೆ ಹತ್ತು ಹತ್ತೋದಿಲ್ಲ ವಿದ್ಯೆ. ಎಷ್ಟಪ್ಪ ಕಷ್ಟಪಡಲಿ, ಮನಸ್ಸಿಟ್ಟು ಓದೋದೇ ಇಲ್ಲ, ಅದಕ್ಕೆ ಅವಕಾಶವೇ ಆಗೋದಿಲ್ಲ, ಹಾಗಾಗ್ಬಿಡುತ್ತೆ. ಇನ್ನು ಕೆಲವರಿಗೆ ಪಾಠ ಅಲ್ಲಿ ಕೇಳ್ಕೊಂಡು ಬಂದಿದ್ದಷ್ಟೇ, ಮತ್ತು ಅವ್ರ ಪುಸ್ತಕನೂ ಹಿಡಿಯೋದಿಲ್ಲ, ಮತ್ತು ನೋಡಿದ್ರೆ ಎಲ್ಲ ತೊಂಬತ್ತರ ಮೇಲೆ ಬಂದಿರುತ್ತೆ ಮಾರ್ಕ್ಸು. ಅದಕ್ಕೆ ಕಾರಣ ಏನಂದರೆ ಅಷ್ಟು ಶ್ರದ್ಧೆಯಿಂದ ಪಾಠ ಕೇಳಿರ್ತಾರೆ ಅವರು. ಹಾಗೆ ಒಂದು ಸಲ ಕೇಳಿದ್ರೆ ಸಾಕು ಅನ್ನಿಸೋದಕ್ಕೆ ಹೀಗೆ ವಿದ್ಯಾಸ್ಥಾನ ಚೆನ್ನಾಗಿರಬೇಕು. ನೋಡೋಣ. ನೋಡಿ, ಇಲ್ಲಿ ತಮ್ಮದು ವೃಷಭ ಲಗ್ನ, ಲಗ್ನದಿಂದ ದ್ವಿತೀಯಾಧಿಪತಿ ಹಾಗೂ ಪಂಚಮಾಧಿಪತಿಯಾಗಿರ್ತಕ್ಕಂಥ ಬುಧಗ್ರಹ ಆತ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು, ಮಿತ್ರನ ಕ್ಷೇತ್ರದಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಆದರೆ ರಾಹುಯುಕ್ತನಾಗಿದ್ದ ನೋಡಿ, ಗುರುವು ನೀಚನಾದಂಥ ಗುರು ಜೊತೆಗೆ ಸೇರಿದ್ದಾನೆ, ಮಂದಿ ಜೊತೆಗೆ. ಹೀಗೆ ಏನಾಗಪ್ಪ, ಅವನು ಪಾಪ ಬುಧಸ್ಥೈರ್ಯುತಃ ಅಂತ ಒಂದು ಸೂತ್ರ ಇದೆ. ಪಾಪಗ್ರಹಗಳ ಜೊತೆಗೆ ಬುಧ ಸೇರಿಬಿಟ್ರೆ ಅವನು ಪಾಪಿ ಆಗಿಬಿಡ್ತಾನೆ ಅಂತ. ಹೀಗಾಗಿ ನೀವು ನಿಮ್ಮ ಸಂಘ ಎಂಥದ್ದು ಅನ್ನೋದನ್ನು ನೋಡ್ಕೋಬೇಕು ಮುಂಚೆ. ಹೀಗಾಗಿ ಒಳ್ಳೆಯ ಸಜ್ಜನರ ಒಂದು ವಾತಾವರಣ ಸಿಕ್ಕರೆ ನೀವು ತುಂಬ ಸತ್ಪ್ರಜೆ ಆಗ್ತೀರ. ಸ್ವಲ್ಪ ಸ್ವಲ್ಪ ಏನು ದಾರಿ ಬಿಡ್ತಾ ಇದ್ದಾರೆ ಅಂತ ಗೊತ್ತಾ ಅಂಥವ್ರ ಸಹವಾಸ ಮತ್ತು ನೀವು ಇನ್ನೂ ಜಾಸ್ತಿ ಆಗಿಬಿಡ್ತೀರ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ತಗೋಬೇಕು. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ತುಂಬ ಸಹಾಯವಾಗುತ್ತೆ. ಪ್ರತಿ ದಿವಸ ವಿಷ್ಣು ಸಹಸ್ರನಾಮ ಹೇಳೋದ್ರಿಂದ ನಿಮ್ಮ ಹಾದಿ ಚೊಕ್ಕಟವಾಗುತ್ತೆ, ಶುಭ್ರವಾಗುತ್ತೆ, ಸಾಗಲಿಕ್ಕೆ ಅವಕಾಶ ಆಗುತ್ತೆ. ಈಗ ಬುಧನ ಭುಕ್ತಿಯೇ ನಡೀತಾ ಇದೆ, ಇದು ತುಂಬ ತುಂಬ ಸಹಾಯವಾಗುತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕಾರ್ತಿಕ್ ಸ್ವಾಮಿ ಅವರು ಹಾವೇರಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೇಳು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು, ಸಮಯ ಎಂಟು ಗಂಟೆ ಹದಿನೈದು ನಿಮಿಷ ರಾತ್ರಿ. ಅವರ ಪ್ರಶ್ನೆ ಹಣಕಾಸಿನ ತೊಂದರೆ ಇದೆ, ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಕಾರ್ತಿಕ್ ಸ್ವಾಮಿಯವರ ಪ್ರಶ್ನೆ ಹಣಕಾಸಿಗೆ ಸಂಬಂಧಿಸಿರ್ತಕ್ಕಂಥದ್ದಲ್ವ? ಜಾತಕವನ್ನು ನೋಡೋಣ. ಧನಾಧಿಪತಿ ಹೇಗಿದ್ದಾನೆ, ಜಾತಕದಲ್ಲಿ ಧನಾಧಿಪತಿ ಹೇಗಿದ್ದಾನೆ, ಇದು ಮುಖ್ಯವಾಗುತ್ತೆ, ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನ, ಲಗ್ನದಿಂದ ಧನಾಧಿಪತಿ ಶುಕ್ರ ಬಲಿಷ್ಠನಾಗಿದ್ದಾನೆ, ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು ತುಂಬ ತುಂಬ ಒಳ್ಳೆಯದು. ಅವನು ಉಚ್ಚ ನವಾಂಶದಲ್ಲೂ ಉಚ್ಚಾಂಶ ತೆಗೆದುಕೊಂಡಿದ್ದಾನೆ, ತುಂಬ ಒಳ್ಳೆಯದು. ವಸ್ತುತಃ ಗ್ರಹಗಳಲ್ಲಿ ರಾಶಿ ಹಾಗೂ ಅಂಶ ಎರಡನ್ನೂ ಪರಿಶೀಲಿಸಿಕೊಂಡಾಗ ತುಂಬ ಬಲಿಷ್ಠವಾದ ಸ್ಥಾನಗಳಲ್ಲಿ ಒಂದು ಗ್ರಹ ಇದೆ ಅಂದರೆ ಅದು ತುಂಬ ಸಮ್ಯಕ್ ಬಲಿನಃ ಸ್ವತುಂಗ ಭಾಗೆ ಸಂಪೂರ್ಣ ಅಂತ ಇದೆ. ಸಮ್ಯಕ್ ಬಲಿಷ್ಠರಾಗಿದ್ದರೆ ಅವರು ಸಂಪೂರ್ಣವಾದ ಫಲವನ್ನು ತಂದುಕೊಡ್ತಾರೆ ಅಂತ. ಅವನೇ ಧನಾಧಿಪತಿ. ಆದರೆ ನೋಡಿ, ತುಂಬ ಚೆನ್ನಾಗಿದೆ. ಅದರ ಕಾಲವನ್ನು ಪರಿಶೀಲಿಸಿಕೊಳ್ಳೋಣ. ನೋಡಿ, ಈಗ ನಿಮಗೆ ಕಾಲವೂ ಬೇಕು. ಈಗ ಶುಕ್ರ ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳಿದೆ, ಶುಕ್ರನ ಸಮಯವೂ ಬೇಕು ನಿಮಗೆ. ಆಗ ಧನ ಸಮೃದ್ಧಿ ಉಂಟಾಗುತ್ತೆ. ಜಾತಕವನ್ನು ನೋಡಿದ್ರೆ ಈಗ ನಡೀತಾ ಇರತಕ್ಕಂಥ ನಿಮಗೆ ಗುರುದಶೆಯಲ್ಲಿ ಬುಧನ ಭುಕ್ತಿ ನಡೀತಾ ಇದೆ. ಅವನು ನೋಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ವರೆಗೆ ಇದೆ. ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ವರೆಗೆ ಬುಧ ಕೇತು ಇವರಿಬ್ಬರ ಕಾಲ ಇದೆ. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ನಂತರದಲ್ಲಿ ಶುಕ್ರನ ಕಾಲ ಪ್ರಾರಂಭವಾಗುತ್ತೆ. ಆಗಿನಿಂದ ನಿಮಗೆ ತುಂಬ ಅನುಕೂಲವಾಗ್ತಾ ಹೋಗುತ್ತೆ. ಹೀಗಾಗಿ ಅಲ್ಲಿಯವರೆಗೆ ಸ್ವಲ್ಪ ತಾಳ್ಮೆ ಬೇಕು. ತಾಳ್ಮೆಗಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಪ್ರತಿ ಮಂಗಳವಾರ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಬನ್ನಿ, ಒಂದು ನಮಸ್ಕಾರ ಹಾಕಿ, ಅನುಕೂಲ ಆಗುತ್ತೆ. ಇಪ್ಪತ್ತೈದು ಅಕ್ಟೋಬರ್ ನಂತರ ಶ್ರೀಮಂತರಾಗ್ತೀರಾ, ನೆನಪಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ವೇಣುಗೋಪಾಲ್ ಅವರು ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಐದು, ಸಮಯ ನಾಲ್ಕು ಮೂವತ್ತರಿಂದ ಐದು ಗಂಟೆ ಬೆಳಗ್ಗೆ. ಅವರ ಪ್ರಶ್ನೆ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ವೇಣುಗೋಪಾಲ್ ಅವರ ಪ್ರಶ್ನೆ ಶಿಕ್ಷಣಕ್ಕೆ ಸಂಬಂಧಿಸಿರ್ತಕ್ಕಂಥದ್ದಾಗಿದೆ. ಜಾತಕವನ್ನು ಪರಿಶೀಲಿಸೋಣ. ನಿಮ್ಮ ಜಾತಕವನ್ನು ಗಮನಿಸಿದ್ರೆ ವಿದ್ಯಾಸ್ಥಾನ ಪಂಚಮ ಸ್ಥಾನ ಹೇಗಪ್ಪ ಇದೆ ಅಂತಂದರೆ ನೋಡಿ, ಪಂಚಮಾಧಿಪತಿ ಶನೈಶ್ಚರ ನಿಮ್ಮ ಜಾತಕದಲ್ಲಿ ಲಾಭಸ್ಥಾನದಲ್ಲಿದ್ದಾನೆ. ಅದು ಶತ್ರು ಕ್ಷೇತ್ರ, ಚಂದ್ರನ ಕ್ಷೇತ್ರ. ನೀವು ತುಂಬ ಕೊರಗುತ್ತೀರಾ, ಅದನ್ನು ಸೂಚಿಸ್ತಾ ಇದೆ. ಈಗ ಪ್ರಸ್ತುತ ಶುಕ್ರನ ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಬುಧನ ಒಂದು ಕಾಲ ನಡೀತಾ ಇದೆ. ಬುಧ ನಿಮ್ಮ ಜಾತಕದಲ್ಲಿ ತೃತೀಯದಲ್ಲಿದ್ದಾನೆ, ಶತ್ರು ಕ್ಷೇತ್ರದಲ್ಲಿದ್ದಾನೆ. ಈ ಒಂದು ಕಾರಣದಿಂದಾಗಿ ನೀವು ಸ್ವಲ್ಪ ನಿಮಗೆ ಮಾನಸಿಕವಾಗಿ ನೀವು ಸ್ವಲ್ಪ ದುರ್ಬಲರು ಅನ್ನೋದು ಸೂಚಿಸ್ತಾ ಇದೆ. ಇದಕ್ಕೆ ವಿಷ್ಣು ಸಹಸ್ರನಾಮ ಪರಿಹಾರ. ವಿಷ್ಣು ಸನ್ನಿಧಾನದಲ್ಲಿ ನೀವು ಪ್ರತಿ ಬುಧವಾರ ಬುಧವಾರ ಪಂಚಾಮೃತ ಅಭಿಷೇಕ ಮಾಡಿಸಿ, ಸ್ವಲ್ಪ ತೀರ್ಥ ಸೇವನೆ ಮಾಡಿ ಎಲ್ಲಿದ್ದೀರೋ ಆ ಹತ್ತಿರದಲ್ಲಿ. ಮತ್ತು ವಿಷ್ಣು ಸಹಸ್ರನಾಮ ಪ್ರತಿ ದಿವಸ ಹೇಳ್ಕೊಳ್ಳಿ. ಅದು ನಿಮ್ಮ ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತೆ. ಮುಂದೆ ಮಾರ್ಗ ದಾರಿ ಬೇಕು ನಿಮಗೆ, ಆ ದಾರಿಯನ್ನು ಹೊಳೆಸುತ್ತೆ ವಿಷ್ಣು ಸಹಸ್ರನಾಮ. ತಪ್ಪದೇ ನೀವು ಶ್ರದ್ಧೆಯಿಂದ ಮಾಡಿ, ನಿಮಗೆ ಅದು ದೊಡ್ಡ ಪ್ರದೀಪ ಅಂತೀವಲ್ಲ, ದೊಡ್ಡ ಬೆಳಕಾಗುತ್ತೆ ನಿಮ್ಮ ಬದುಕಿಗೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಸಂಜಯ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ಎಂಬತ್ಮೂರು, ಸಮಯ ಹತ್ತು ಗಂಟೆ ನಲವತ್ತೈದು ನಿಮಿಷ ಬೆಳಗ್ಗೆ. ಅವರ ಪ್ರಶ್ನೆ, ಈಗ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಮುಂದಿನ ಕರಿಯರ್ ಬಗ್ಗೆ ತಿಳಿಸಿ, ಹೆಂಡತಿಯಿಂದ ಕಿರಿಕಿರಿ ಇದೆ, ಪರಿಹಾರ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಸಂಜಯ್ ಅವರ ಪ್ರಶ್ನೆ, ಕೆಲಸ ಹೇಗಿರ್ತದೆ ಮುಂದೆ ಅಂತ, ಮತ್ತು ಒಬ್ಬ ದಾಂಪತ್ಯ ಜೀವನದಲ್ಲಿ ಅಸಮಾಧಾನವಾಗಿದೆ ಅವರಿಗೆ. ನೋಡೋಣ, ಜಾತಕವನ್ನು ಪರಿಶೀಲಿಸೋಣ.
ಒಂದು ಮಾತಿದೆ, ತಮಾಷೆಗೆ ಹೇಳ್ತಾರೆ, ವಿವಾಹ ಪೂರ್ವ ರೂಪಂ ವಿಚ್ಛೇದನ ಉತ್ತರ ರೂಪಂ ಅಂತ. ಮದುವೆ ಆದಾಗ ಆಗೋಕ್ಕಿಂತ ಮುನ್ನ ವಿವಾಹದ ತುಡಿತ ಇರ್ತದೆ, ವಿಪರೀತವಾಗಿ ಮದುವೆ ಆಗಬೇಕು ಮದುವೆ ಆಗಬೇಕು ಒಂದು ಗಾದೆ ಇದೆಯಲ್ಲ, ಅದು ನಿಮಗೆ ಗೊತ್ತಿರುತ್ತೆ ಬಿಡಿ. ವಿವಾಹ ಆದ ನಂತರದಲ್ಲಿ ಮತ್ತೊಂದು ಗುರಿ ಇರ್ತದೆ, ಯಾವಾಗ ಆಗುತ್ತೆ ಬಿಡುಗಡೆ ಅಂತ. ಹೀಗಾಗತ್ತೆ ಕೆಲವೊಮ್ಮೆ. ಪ್ರೇ ಡಿ ವಿ ಜಿಯವರು ಹೇಳ್ತಾರೆ, ಪ್ರೇಮಾತಿಶಯವಿರದ ದಾಂಪತ್ಯ ವರ್ಧಿಸದು ಅಂತ. ಪ್ರೇಮಾತಿಶಯವಿರದ ದಾಂಪತ್ಯ, ಅತಿಯಾದ ಪ್ರೀತಿ ಇಲ್ಲದೆ ಇದ್ದರೆ ಅದು ಊರ್ಜಿತವಾಗುವುದಿಲ್ಲ. ಅನುರಾಗ ಸಮೃದ್ಧವಾಗಿರಬೇಕು. ಇದು ಯಾವಾಗ ಸಾಧ್ಯವಾಗುತ್ತೆ ಅಂದರೆ ಮನಸ್ಸುಗಳು ನಿಚ್ಚಳವಾಗಿದ್ದಾಗ. ಅವರನ್ನು ಬಿಟ್ಟು ಇನ್ನೇನು ನಾನು ಮಾಡೋದಿಲ್ಲ ಮತ್ತು ನನ್ನನ್ನು ಬಿಟ್ಟು ಅವರು ಏನೂ ಮಾಡೋದಿಲ್ಲ ಅನ್ನುವಂಥ ಬಲವಾದ ನಂಬಿಕೆ ಇದ್ದಾಗ ಇದು ಆಗುತ್ತೆ. ನೋಡೋಣ ಜಾತಕದಲ್ಲಿ ಸಪ್ತಮ ಸ್ಥಾನ ಹೇಗಿದೆ ಅಂತಂದರೆ, ನೋಡಿ, ಸಪ್ತಮಾಧಿಪತಿ ಬುಧ ನಿಮ್ಮ ಜಾತಕದಲ್ಲಿ ಲಾಭಸ್ಥಾನದಲ್ಲಿದ್ದಾನೆ, ಸಂಶಯ ಇಲ್ಲ. ಆದರೆ ಸಂಪೂರ್ಣ ಮೌಢ್ಯನಾಗಿದ್ದಾನೆ. ಯಾವಾಗ ಮೌಢ್ಯರಾಗ್ತಾರೋ ಸಹಜವಾಗಿ ಆ ಆ ಭಾವದಿಂದ ನಾವು ಸಮಾಧಾನ, ಸಂತೃಪ್ತಿ ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ಇದು ತೊಂದರೆ. ಈಗ ಪ್ರಸ್ತುತ ಕಾಲ ನೋಡಿದ್ರೆ ಶುಕ್ರ ದಶೆಯಲ್ಲಿ ತಮಗೆ ನಡೀತಾ ಇರ್ತಕ್ಕಂಥದ್ದು ಈಗ ಗುರುವಿನ ಒಂದು ಕಾಲ ನಡೀತಾ ಇದೆ. ಗುರು ನಿಮ್ಮ ಜಾತಕದಲ್ಲಿ ವ್ಯಯದಲ್ಲಿದ್ದಾನೆ. ಇದು ಏನಪ್ಪ ಮಾಡುತ್ತೆ ಅಂದರೆ ಆರೋಗ್ಯದಲ್ಲಿ ತೊಂದರೆ ಉಂಟು ಮಾಡುತ್ತೆ, ಆಲೋಚನೆಗಳಲ್ಲಿ ತೊಂದರೆಯನ್ನು ಉಂಟು ಮಾಡುತ್ತೆ, ಹೊಟ್ಟೆ ಸಂಬಂಧಿ, ಉದರ ಸಂಬಂಧಿ ತೊಂದರೆಗಳು ಮಾಡುತ್ತೆ. ಇದು ಈಗ ನಿಮಗೆ ಒಂದು ನೋಡಿ, ಸಮಾಧಾನಕ್ಕಾಗಿ ಗುರುಚರಿತ್ರೆ ಪಾರಾಯಣ ಮಾಡಿ, ತುಂಬ ತುಂಬ ಸಹಾಯವಾಗುತ್ತೆ. ಹತ್ತಿರದಲ್ಲಿ ಯಾವುದಾದ್ರು ಗುರು ಸನ್ನಿಧಾನ ಇದ್ದರೆ ನೀವು ಹೋಗಿ ಅಲ್ಲಿ, ಅಥವಾ ಒಂದು ಸಲ ಸಾಧ್ಯವಾದರೆ ಅಲ್ಲಿ ನಮ್ಮ ಸಾಗರ ಸಮೀಪದಲ್ಲಿದೆಯಲ್ಲ ವರದಹಳ್ಳಿ ಶ್ರೀಧರಾಶ್ರಮ, ಅಲ್ಲಿ ಹೋಗಿ ಬನ್ನಿ, ಮನಸ್ಸು ನಿರಾಳವಾಗುತ್ತೆ, ನಿಶ್ಚಿಂತವಾಗುತ್ತೆ. ಅಲ್ಲಿ ಹೋಗಿ ಒಂದು ಒಂದು ಮೂರು ದಿವಸವೋ ಒಂದು ಐದು ದಿವಸವೋ ಸೇವೆ ಮಾಡಿ ಬನ್ನಿ, ಮನಸ್ಸಿಗೆ ಸಮಾಧಾನ ಆಗುತ್ತೆ. ಗುರುಚರಿತ್ರೆ ಪಾರಾಯಣ ಮಾಡಿಸಿ ಅಲ್ಲಿ, ತನ್ನ ಮೂಲಕ ಅವರ ಮನಸ್ಸು ಪರಿವರ್ತನೆಯಾಗುತ್ತೆ. ಹೀಗಾಗಿ ಮನಸ್ಸುಗಳು ಪರಿವರ್ತನೆ ಆದರೆ ಬದುಕಿಗೆ ದಾರಿ ಸುಲಭ ಆಗುತ್ತೆ. ಅದನ್ನು ಮಾಡಿ. ಇನ್ನು ವೃತ್ತಿ ಸಂಬಂಧಿ ಕೂಡ ಅವನೇ ಕರ್ಮಾಧಿಪತಿ ಬುಧ. ಈ ಕಾರಣದಿಂದ ಪ್ರತಿ ದಿವಸ ನೀವು ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಒಂದು ಗುರುಚರಿತ್ರೆ ಪಾರಾಯಣ ಮತ್ತೊಂದು ವಿಷ್ಣು ಸಹಸ್ರನಾಮ, ಇವೆರಡು ನಿಮಗೆ ಸಹಾಯ ಆಗುತ್ತೆ. ಶ್ರದ್ಧೆಯಿಂದ, ಭಕ್ತಿಯಿಂದ, ನಂಬಿಕೆಯಿಂದ ಮಾಡಿ. ಅವರ ಜಾತಕ ಕಳಿಸಿದರೆ ನೋಡಬಹುದಿತ್ತು ಬಲ ಬಲ ಮತ್ತು ಸ್ನೇಹ ಪ್ರೀತಿ ಎಷ್ಟರ ಮಟ್ಟಿಗೆ ಹೊಂದಾಣಿಕೆಯಿಂದ ಹೋಗುತ್ತೆ ಅನ್ನೋದನ್ನು. ನೀವು ನಿಮ್ಮದು ಮಾತ್ರ ಕಳಿಸಿದ್ದೀರ. ಇರಲಿ, ಇದು ಒಂದು ಸೈಡಿನ ಉತ್ತರ. ಇದು ಇಷ್ಟು ಪರಿಹಾರ ಮಾಡಿ ನಿಮಗೆ ಮನಸ್ಸಿಗೆ ಸ್ವಲ್ಪ ಪರಿವರ್ತನೆ ಸಿಗುತ್ತೆ. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ವೀಕ್ಷಕರು ಕಳುಹಿಸಿದಂಥ ಸಂದೇಶಗಳಿಗೆ ಉತ್ತರಗಳನ್ನು ತಿಳಿಸ್ಕೊಟ್ರಿ. ಇನ್ನು ವೀಕ್ಷಕರೇ, ನೀವು ಸಹ ಕಾರ್ಯಕ್ರಮಕ್ಕೆ ಸಂದೇಶವನ್ನು ಕಳುಹಿಸಬೇಕು ಅಂತ ಅಂದುಕೊಳ್ತಾ ಇದ್ರೆ ನಿಮ್ಮ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಯಾರ ಬಗ್ಗೆ ಕೇಳಬೇಕು ಅಂತ ಇದ್ದೀರಾ, ಅವರ ಹುಟ್ಟಿದ ದಿನಾಂಕ, ಸಮಯ ಮತ್ತು ಪ್ರಶ್ನೆಯನ್ನ ಸ್ಪಷ್ಟವಾಗಿ ವಾಟ್ಸಪ್ ಮೂಲಕ ಕಳುಹಿಸಿ ಕೊಡಬೇಕಾಗತ್ತೆ. ಮುಂದಿನ ಹಂತದಲ್ಲಿ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡೋಣ. ಈಗ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.